ನಾನು ಸಿಂಪಲಾಗಿ ಒಂದು ಗ್ರೇವಿ ಮಾಡ್ತಾಯಿದ್ದೀನಿ. ಸಿಂಪಲ್ ಸಿಂಪಲ್ ಅಂದರೆ heavy simple chicken gravy. Simple ingredients ಏನಿಲ್ಲ. ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ತಗೊಂಡು ವಾಶ್ ಮಾಡಿಕೊಂಡು ಕ್ಲೀನಾಗಿ ಈ ಥರ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋದು. ಇಲ್ಲಿ ಒಂದು 5ರಿಂದ 6 ಹಸಿರು ಮೆಣಸಿನ್ಕಾಯಿ ತಗೊಂಡು ಮಧ್ಯೆ ಸಿಗಲಿ ಈ ಥರ ಕಟ್ ಮಾಡಿ 2 ಈರುಳ್ಳಿನೂ ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀವಿ. ಮತ್ತು ಇಲ್ಲಿ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮತ್ತು ಇಲ್ಲೊಂದು ಟೊಮೊಟೊನ ನೈಸಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಿ. ಇದಿಷ್ಟೇ, ಇನ್ನೇನು ಜಾಸ್ತಿ ಏನೂ ಹಾಕೋದಿಲ್ಲ. ಇದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇನ್ನು ಬ್ಯಾಚುಲರ್ ಅಂದರೆ ಇದೊಂದು ಪೇಸ್ಟ್ ಮಾಡ್ಕೊಂಡಿದ್ದೀನಲ್ಲ, ಇದನ್ನು ಮಾಡ್ಕೊಳ್ಳೋಂಗಿಲ್ಲ, ಕಟ್ ಮಾಡಿಬಿಟ್ಟು ಹಾಗೆ ಮಾಡ್ಕೊಬೋದು ಕಣ್ರಿ. ಪೇಸ್ಟ್ ಮಾಡೋಕೆ ಬದಲು ಬ್ಯಾಚುಲರ್ಗಂತೂ ಬೇಗನೆ ಆಗುವಂಥದ್ದು. ಚಿಕನ್ ತಂದ ತಕ್ಷಣ ವಾಶ್ ಮಾಡಿಬಿಟ್ಟು ಏನು ಮಾಡಿ ಅಂದರೆ ಒಂದು ಪಾತ್ರೆಲಿ ಹಾಕ್ಬಿಟ್ಟು ನೀಟಾಗಿ ಈ ಥರ ಸುಣ್ಸ್ಕೊಬಿಡಿ. ಅದಕ್ಕೆ ಎಣ್ಣೆ ಬೆಣ್ಣೆ ಏನು ಬೇಡ. ಈ ರೀತಿ ಒಂದು ಪಾತ್ರೆಲಿ ಹಾಕ್ಬಿಟ್ಟು ನೀಟಾಗಿ ಅದೆಲ್ಲ ಉಪ್ಪು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಅದರಲ್ಲಿರೋ ನೀರೆಲ್ಲ ಹೋಗೋವರೆಗೂ ಸುಣ್ಸ್ಕೊಬಿಡಿ, ಸಾಕಷ್ಟೇ. ಆಮೇಲಿಂದ ಈ ಥರ ಒಂದು ಬಾಣಲೆನ ಇಟ್ಕೊಳ್ಳಿ. ಒಂದು ಬಾಣಲೆ ಇಟ್ಕೊಂಡು ಎಣ್ಣೆ ಹಾಕೊಳ್ಳೋಣ. ಒಂದೆರಡು ಸ್ಪೂನ್ ಎಣ್ಣೆ ಹಾಕೊಳ್ಳೋಣ. ಎಸ್, ಸಾಕು, ಜಾಸ್ತಿ ಎಣ್ಣೆ ಎಲ್ಲ ಹಾಕ್ಬಿಡಿ, ಸಾಕು ಎಣ್ಣೆ. ಇದು ರೈಸ್ ಬ್ರೈನ್ ಆಯಿಲ್ ಅಲ್ವಾ? ರೈಸ್ ಬ್ರೈನಾ?
Rice bran oil.
Rice bran oil ಚೆನ್ನಾಗಿರುತ್ತೆ, ಫ್ಯಾಟಿ ಎಲ್ಲ ಕಡಿಮೆ ಇರುತ್ತೆ ಅಂತಾರೆ, ಹಾಗಾಗಿ ಇದನ್ನೇ ಹಾಕ್ಕೊಂಡಿದ್ದೀವಿ. ಎಣ್ಣೆ ಕಾಯಿಲಿ. ಬ್ಯಾಚುಲರ್ಗಳೆಲ್ಲ ಒಂದೊಂದ್ಸರಿ ಯೋಚನೆ ಮಾಡ್ತಾರೆ, ಹೆಂಗಪ್ಪ ಈ ಚಿಕನ್ ಮಾಡೋದು ಟೇಸ್ಟಿಯಾಗಿ ಅಂತ ಅಂದ್ಕೊಂಡು. ಇದ್ರಲ್ಲಿ ರೈಸು, ಚಪಾತಿ, ಅಕ್ಕಪಕ್ಕ ಪರೋಟ, ರೊಟ್ಟಿ ಏನಾದ್ರು ಸಿಕ್ಕರೆ ಕೂಡ ತಂದು ತಿನ್ಕೋಬೋದು, ಇಲ್ಲ ರೈಸ್ ಮಾಡ್ಕೊಂಡು ಕೂಡ ತಿನ್ಬೋದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಾನು 1 kg ಚಿಕನ್ಗೆ ಈ ರೀತಿ ಮಾಡ್ತಾಯಿರೋದು. ನೀವು ಇನ್ನೂ ಜಾಸ್ತಿ ಮಾಡ್ಕೊತೀನಿ ಅಂದರೆ ಈಗ ಹಾಕಿರೋದ್ರಲ್ಲಿ ಡಬಲ್ ಮಾಡ್ಕೊಳ್ಳಿ. ಓಕೆ, ಎಣ್ಣೆ ಕಾದಿದೆ. ಇವಾಗ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಸ್, ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬಿಡೋಣ. ಜಾಸ್ತಿ ಇಲ್ಲಾಂದರೆ ಇದ್ರ ಹಿಂದಿಂದನೇ ಹಾಕ್ಬಿಟ್ರೆ ಚೆನ್ನಾಗಿರಲ್ಲ. ಟೇಸ್ಟ್ ಚೆನ್ನಾಗಿ ಸಿಗಬೇಕು ನಾಲ್ಗೆಗೆ ಅಂದರೆ ಅದು ಕರೆಕ್ಟಾದ ರೀತಿಲಿ ಪ್ರೊಸೆಸ್ ಇರುತ್ತೆ, ಅದನ್ನು ಹಂಗೆ ಮಾಡಬೇಕು. ನೋಡಿ, ಇವಾಗ ಈರುಳ್ಳಿ ಸ್ವಲ್ಪ ಈ ಥರ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊಳ್ತಾ ಇದ್ದೀನಿ. 1 ಸ್ಪೂನಷ್ಟು ಹಾಕ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಎರಡೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದು, ಏನಾಗಲ್ಲ ಹಾಕ್ಕೊಂಡ್ರೆ. ಹಾಗಾಗಿ ಚೆನ್ನಾಗಿ ಸ್ವಲ್ಪ ಹಾಕ್ಬಿಟ್ಟು ಅದು ಕೂಡ ಹಸಿ ವಾಸನೆ ಹೋಗ್ಬೇಕು ಈ ರೀತಿ. ಇವಾಗ ನಾನು ಪೇಸ್ಟ್ ಮಾಡ್ಕೊಂಡಿದ್ದೆ ಅಲ್ವಾ ಟೊಮೆಟೊ, ಅದನ್ನು ಹಾಕ್ಕೊಳ್ತೀನಿ. ನೀವೇನಾದರೂ ಪೇಸ್ಟ್ ಮಾಡ್ಕೊಳ್ಳಲ್ಲ, ನಾವು ಬ್ಯಾಚುಲಲ್ಲು ಮಿಕ್ಸಿ ಇಲ್ಲ ಅಂದರೆ ಸಣ್ಣದಾಗಿ ಹೆಚ್ಚಿಟ್ಕೊಬಿಟ್ಟು ಇಲ್ಲಿಗೆ ಹಾಕ್ಬಿಟ್ಟು ಒಂದು ಈ ಥರ ಈ ಥರ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ರೆ ಅದೇ ಮೆತ್ತಗಾಗ್ಬಿಡುತ್ತೆ, ಅಷ್ಟೇ ಸಾಕು. ಇವಾಗ ನಾನು ಇದನ್ನ ನೋಡಿ ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೆ. ಇದು ಕೂಡ ಹಸಿ ವಾಸನೆ ಹೋಗಬೇಕು. ಹಸಿ ವಾಸನೆ ಹೋಗಿಲ್ಲ ಅಂದರೆ ಚೆನ್ನಾಗಿರಲ್ಲ. ಇಷ್ಟೇನಾ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ವೀಡಿಯೋ ಸ್ಕಿಪ್ ಮಾಡಿಬಿಟ್ರೆ ನಿಮಗೆ ಗೊತ್ತಾಗಲ್ಲ ಮತ್ತು ಇದಕ್ಕೆ ಇನ್ನೇನು ಸೇರಿಸ್ತೀನಿ ಅಂತ ನಾನು.
ಖಾರ ಖಾರ ಬೇಕೇ ಬೇಕಲ್ವಾ? ನಾವಂತೂ ಮನೆಯಲ್ಲೇ ಚಿಕನ್ಗೆ ಮಟನ್ಗೆ ಅಂತ ಪೌಡ್ರನ್ನ ಮಾಡಿಸಿ ಇಟ್ಕೊಂಡಿರ್ತೀವಿ. ಅದೇ ನೀವೇನು ಮಾಡಬೇಕು ಗೊತ್ತಾ? ಚಿಕನ್ ಮಸಾಲೆ ಎಲ್ಲ ಹಾಕಕ್ಕೆ ಹೋಗಬೇಡಿ. ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ ಬರುತ್ತಲ್ಲ, ಅದನ್ನು ತಂದು ಮಡಿಕೊಬಿಡಿ. ಅಂದರೆ ಅದಕ್ಕೆ ಎಷ್ಟು ಬೇಕು ಖಾರ ನಿಮಗೆ ಅಷ್ಟನ್ನು ನೋಡಿ ಹಾಕೋಬೋದು. ಇವಾಗ ನಾನು ಮನೆಯಲ್ಲೇ ಮಾಡಿಸಿಟ್ಟಿರುವಂಥ ಚಿಕನ್ಗೆ ಮಟನ್ಗೆಲ್ಲ ಇದೇ ಪೌಡ್ರ್ ಹಾಕೊಳ್ತೀನಿ, ಅದನ್ನು ಹಾಕ್ಕೊಳ್ತಾಯಿದ್ದೀನಿ ನೋಡಿ. ನಾನು ಅದರಲ್ಲಿ 1.5 ಸ್ಪೂನ್, 2 ಸ್ಪೂನಷ್ಟು ಹಾಕ್ಕೊಳ್ತೀನಿ. ನೀವು 1 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನ್ ಅಚ್ಚ ಖಾರದ ಪುಡಿನ ಸೇರಿಸ್ಕೊಬೋದು. ಎರಡು ಸಮ ಪ್ರಮಾಣದಲ್ಲಿ ಸೇರಿಸ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ಕೂಡ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಬಿಡೋಣ ನೋಡಿ, ಈ ರೀತಿ. ಇವಾಗ ಸಣ್ಣದಾಗಿ ಹೆಚ್ಚಿಟ್ಟಿರುವಂಥ ಕೊತ್ತಂಬರಿ ಸೊಪ್ಪು ಇದನ್ನು ಕೂಡ ಸೇರಿಸ್ಕೊಳ್ಳೋಣ. ಇವಾಗ ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ ಅಲ್ವಾ, ಸ್ವಲ್ಪನೇ ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ಯಾಕೆಂದರೆ ಇದೆಲ್ಲ ಮಸಾಲೆ ಬೇಯಬೇಕು ಮತ್ತು ಚಿಕನ್ ಕೂಡ ಹಾಕ್ತೀನಿ ಅಲ್ವಾ, ಹಂಗಾಗಿ ನೋಡಿ. ಇದು ನಾನು ಮಾಡ್ತಾಯಿದ್ದೀನಲ್ಲ, ಆರಾಮ್ಸೆ 4-5 ಜನ ರೈಸೇ ಊಟ ಮಾಡಿಬಿಡ್ಬೋದು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಅದು ಗ್ರೇವಿ ಸಿಕ್ಕಾಪಟ್ಟೆ ರುಚಿಯಾಗಿರುತ್ತೆ. ಅದು ಹಂಗಾಗಿ ಇಷ್ಟಿಷ್ಟು ಸಾಂಬಾರು ಏನು ಬೇಕಲ್ಲ, ಜಾಸ್ತಿ ಸಾಂಬಾರು ತಿಂತೀವಿ ಅನ್ನೋರ್ಗಾಗಲ್ಲ. 4-5 ಜನ ನಮ್ಮ ಥರ ಸಿಂಪಲಾಗಿ ಸಿಂಪಲಾಗಿ ಸ್ವಲ್ಪ ಹಾಕ್ಕೊಳ್ತೀನಿ ಅಂದರೆ ತಿನ್ಬೋದು. ಇನ್ನೂ ಸ್ವಲ್ಪ ನೀರು ಹಾಕ್ಬಿಡಮ್ಮ. ಹಾಂ ನೋಡಿ, ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಾಂದರೆ ನೀವು ಪರೋಟ, ರೋಟಿ ಇದೆಲ್ಲ ತಿಂತೀನಿ ಅಂದರೆ ಆರಾಮ್ಸೆ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇದು ಕುದಿ ಬರಬೇಕು ಇವಾಗ. ಇದು ಸಿಕ್ಕಾಪಟ್ಟೆ ಗಟ್ಟಿಗೆ ಆಗುತ್ತೆ, ಇನ್ನೇನು ಹಾಕಿಲ್ಲ ನೋಡಿ, ಇಷ್ಟೇ. ಇದು ಸ್ವಲ್ಪ ಚೆನ್ನಾಗಿ ಕುದಿ ಬರಲಿ ನೋಡಿ. ಇವಾಗ ಕುದಿ ಬರ್ತಾಯಿದೆ ಅಲ್ವಾ, ಇವಾಗ ಇದ್ರೊಳಗಡೆ ಚಿಕನ್ ಹಾಕೋಬೇಡ. ಚಿಕನ್ ಚೆನ್ನಾಗಿ ಸುಣ್ಸಿ ಇದರಲ್ಲಿ ಇಟ್ಟಿದ್ವಲ್ವ, ಇದನ್ನು ಇಲ್ಲಿಗೆ ಸೇರಿಸ್ಕೊಬಿಡೋಣ. ಇವಾಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋದು. ಇವಾಗ ಎಷ್ಟು ಚೆಂದ ಇರುತ್ತೆ ಗೊತ್ತಾ? ಆಲ್ರೆಡಿ ಚಿಕನ್ ಎಲ್ಲ ಫ್ರೈ ಆಗಿರುತ್ತಲ್ವಾ, ಇದಿಷ್ಟೇ. ಇರು ಕುಷ್ಮಾ. ಚಿಕನ್ ಚೆನ್ನಾಗೈತೆ. ಓಕೆ, ಎಷ್ಟು ನೀರು ಸಾಕು ನೋಡಿ. ಇವಾಗ ಗ್ರೇವಿ ಒಂದು 2-3 ನಿಮಿಷ ಬೇಯುತ್ತೆ ಅಷ್ಟೇ, ತುಂಬಾ ಚೆನ್ನಾಗಿ ಬಂದಿರುತ್ತೆ. ಇವಾಗ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ಳೋಣ. ಎಸ್, ಸ್ವಲ್ಪ ಉಪ್ಪು ಕಡಿಮೆ ಇದೆ, ಸ್ವಲ್ಪ ಉಪ್ಪು ಸೇರಿಸ್ಕೊಬೇಡ. ಹಾಂ, ಓಕೆ,
ಕ್ಲೋಸ್ ಮಾಡಲ?
ಎಸ್, ಇವಾಗ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಸ್ಲೋ ಉರಿನಲ್ಲೇ ಹಾಗೆ ಬಿಡೋಣ. ಅದು ಉಪ್ಪು ಖಾರ ಎಲ್ಲ ಪರ್ಫೆಕ್ಟಾಗಿ ಇಟ್ಕೊಳ್ಳುತ್ತೆ.
ಇರಲಿ ಬಾ.
Okay, ಬ್ಯಾಚುಲರ್ ಚಿಕನ್ gravy ready. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿದೆ. ನೀವು ಒಂದ್ಸರಿ ಬ್ಯಾಚುಲರ್ ಎಲ್ಲ ಫ್ಯಾಮಿಲಿ ಕೂಡ ಮಾಡ್ಕೋಬೋದು. ರೈಸ್ ಜೊತೆ, ಚಪಾತಿ ಜೊತೆ, ಮುದ್ದೆ ಜೊತೆ, ಪರೋಟಾಗೆ, ಸೈಡ್ಸ್ಗೆಲ್ಲ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ಮನೆಗಳಲ್ಲಿ, ತುಂಬ ಚೆನ್ನಾಗಿ ಬಂದಿದೆ. ಓಕೆ, ಬಾಯ್. ಮತ್ತೆ ಮುಂದಿನ ವೀಡಿಯೋಲಿ ಸಿಗ್ತೀನಿ.